ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಜುಲೈ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಿತಾಂಶಗಳಿದೆ, ಅನುಕೂಲಕರವಾಗಿದೆಯಾ ಅಥವಾ ಅನಾನುಕೂಲಕರವಾಗಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ದ್ವಾದಶ ರಾಶಿಗಳಲ್ಲೇನೆ ನಾಲ್ಕನೇ ರಾಶಿಯಾಗಿರುವಂತಹ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಕರ್ಕಾಟಕ ರಾಶಿಯವರಿಗೆ ಈ ಒಂದು ತಿಂಗಳು ಅನುಕೂಲಕರವಾಗಿರುವಂತಹದಾಗಿರ್ತದೆ. ಹತ್ತನೆಯ ಮನೆಯ ಅಧಿಪತಿ ಮಂಗಳನು ತನ್ನ ಸ್ವಂತ ಹತ್ತನೆಯ ಮನೆಯಲ್ಲೇ ಇರುವಂತಹ ಮೂಲಕ ತಮ್ಮ ಕೆಲಸಕ್ಕೆ ಬಲವನ್ನು ನೀಡ್ತಾನೆ. ಅಂದ್ರೆ ವೃತ್ತಿ ಜೀವನದಲ್ಲಿರುವಂತಹವರು ಈ ಒಂದು ಏನು ಕಮ್ಯಾಂಡಿಟಿ ಅಥವಾ ನಾಯಕತ್ವದ ಗುಣವನ್ನ ಹೊಂದಿರುವಂತಹ ಗ್ರಹವಾಗಿರುವಂತಹ ಮಂಗಳನು ಹತ್ತನೆಯ ಮನೆಯ ತನ್ನದೇ ಆದಂತಹ ಮನೆಯಲ್ಲಿ ಇರೋದ್ರಿಂದಾಗಿ ನಿಮಗೆ ನಿಮ್ಮ ಕೆಲಸದಲ್ಲಿ ಬಲವನ್ನು ನೀಡ್ತಾನೆ. ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಿ ಮತ್ತು ತಂಡದ ನಾಯಕನಂತೆ ನಿಮ್ಮ ತಂಡವನ್ನ ಮುಂದುವರಿಸುತ್ತೀರಿ. ಈ ರೀತಿಯಾಗಿರುವಂತಹದ್ದು. ಇನ್ನು ವ್ಯವಹಾರಸ್ಥರಿಗೆ ಅಂದ್ರೆ ಬಿಸ್ನೆಸ್ ಮಾಡುವಂತಹವ್ರಿಗೆ ವ್ಯವಹಾರವೂ ಕೂಡ ಮುಂದುವರಿಯುತ್ತದೆ. ಆದರೆ ನೀವು ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಸಮಯವನ್ನ ತೆಗೆದುಕೊಳ್ಬೇಕು. ನೀವೇನಾದ್ರೂ ಅವಸರದಲ್ಲಿ ಯಾವುದೇ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದೇ ಆದ್ರೆ ಅದು ತಪ್ಪಾಗಬಹುದು. ಹಾಗಾಗಿ ನೀವು ನಿಮ್ಮ ಒಂದು ಜೀವನದಲ್ಲಿ ಅತಿ ಮುಖ್ಯವಾಗಿ ತಾಳ್ಮೆಯನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ. ತಾಳ್ಮೆಯಿಂದ ಪ್ರತಿಯೊಂದನ್ನು ಕೂಡ ನಿರ್ಧಾರವನ್ನ ಯೋಚಿಸಿ, ಒಂದಲ್ಲ ಒಂದು 3 ಬಾರಿ 4 ಬಾರಿ ಯೋಚಿಸಿ ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಆಗ ನಿಮಗೆ ಅದು ದೂರದೃಷ್ಟಿಯಲ್ಲಿ ನಿಮಗೆ ಅನುಕೂಲವನ್ನ ಮಾಡಿಕೊಡುವಂತಹದ್ದು. ನೀವು ಈ ರೀತಿಯಾಗಿ ಇರುವಂಥದ್ದು ತಾಳ್ಮೆಯನ್ನ ತೆಗೆದುಕೊಳ್ಬೇಕಾಗುತ್ತೆ ಯಾವುದೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋಕ್ಕೂ ಮುಂಚೆ. ಇನ್ನು ನೀವು ಸಂಪೂರ್ಣವಾಗಿ ವಿದ್ಯಾರ್ಥಿಗಳಾಗಿದ್ರೆ ಕಠಿಣ ಪರಿಶ್ರಮದಿಂದ ನೀವು ಅಧ್ಯಯನವನ್ನ ಆರಂಭಿಸುತ್ತೀರಿ ಮತ್ತು ನಿಮ್ಮ ಅಧ್ಯಯನಕ್ಕೆ ಸಂಪೂರ್ಣ ಆದ್ಯತೆಯನ್ನ ನೀಡ್ತೀರಿ. ವಿದ್ಯಾರ್ಥಿಗಳು ಈ ತಿಂಗಳಿನಲ್ಲಿ ನಿಮ್ಮ ಒಂದು ಪರಿಶ್ರಮ ಮತ್ತು ನಿಮ್ಮ ಒಂದು ಪ್ರಾಮಾಣಿಕತೆ ಅನ್ನುವಂಥದ್ದು ವಿದ್ಯೆಯ ಮೇಲೆ ಏನಿದೆ ಅದು ಅಧ್ಯಯನವನ್ನ ಆರಂಭಿಸಲಿಕ್ಕೆ, ನಿಮ್ಮನ್ನ ಅಧ್ಯಯನಕ್ಕೆ ಸಂಪೂರ್ಣವಾದಂತಹ ಆದ್ಯತೆ ನೀಡಲಿಕ್ಕೆ ನಿಮ್ಮನ್ನ ಪ್ರೇರೇಪಿಸುತ್ತೆ. ಇನ್ನು ನೀವು ಈ ಕಾರಣದಿಂದಾಗಿ ನಿಮ್ಮ ಅಧ್ಯಯನದ ಮೇಲೆ ಸಂಪೂರ್ಣವಾದಂತಹ ಗಮನ ಹರಿಸುವಂತಹ ಅವಕಾಶಗಳನ್ನ ನೀವು ಪಡೆಯುತ್ತೀರಿ. ಹಾಗೆಯೇ ಇನ್ನು ಕುಟುಂಬ ಜೀವನದ ಬಗ್ಗೆ ನೋಡುವಂಥದ್ದಾದ್ರೆ ಈ ವಿಚಾರದಲ್ಲಿ ಏನು ಈ ಒಂದು ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳು ಸರಾಸರಿಯಾಗಿರುವಂತಹ ಸಾಧ್ಯತೆಗಳಿದೆ. ಹತ್ತನೆಯ ಮನೆಯ ಏನು 10ನೇ ಮನೆಯಲ್ಲಿ ಕುಳಿತಿರುವಂತಹ ಮಂಗಳ ಗ್ರಹನು ಈ ಒಂದು 4ನೇ ಮನೆಯ ಮೇಲೆ ತಿಂಗಳ ಪೂರ್ತಿ, ಈ ತಿಂಗಳ ಆರಂಭದಿಂದ ಜುಲೈ 12ರವರೆಗೂ ಕೂಡ ಸಂಪೂರ್ಣ 7ನೇ ಮನೆಯ ಅಂಶವನ್ನ ಹೊಂದಿರ್ತಾನೆ. ಅದರಿಂದಾಗಿ ನೀವು ಹೊಸ ಆಸ್ತಿಯನ್ನ ಖರೀದಿಸಲು ಆಸಕ್ತಿಯನ್ನ ತೋರಬಹುದಾದಂತಹದ್ದು ಮತ್ತು ಅದಕ್ಕಾಗಿ ಪ್ರಯತ್ನಗಳನ್ನ ಮಾಡುವಂಥದ್ದು. ಈ ಏನಾದ್ರೂ ಈ ರೀತಿಯಾದಂತಹ ಅಂಶ ಅನ್ನುವಂಥದ್ದು ಏನಿದೆಯಲ್ಲ, ಈ ಮಂಗಳನ ಒಂದು ಪ್ರಭಾವದಿಂದಾಗಿ ನೀವು ಹೊಸ ಆಸ್ತಿಯನ್ನ ಖರೀದಿ ಮಾಡುವಂಥದ್ದು ಅಥವಾ ಅದರ ಬಗ್ಗೆ ಆಲೋಚನೆಯನ್ನ ಮಾಡುವಂಥದ್ದು ಈ ತಿಂಗಳಿನಲ್ಲಿ ನಡೆಯುತ್ತೆ ಆಗಿರುವಂಥದ್ದು ತೋರ್ ಬರ್ತಾ ಇದೆ. ಇನ್ನು ಹೀಗೆ ಖರೀದಿ ಮಾಡುವಂಥದ್ದು ತೋರ್ ಬರ್ತಾ ಇರುವಂಥದ್ದು, ಅದಕ್ಕಾಗಿ ಪ್ರಯತ್ನವನ್ನ ಮಾಡುವಂಥದ್ದು ಕೂಡ ಆಗಬಹುದು. ಇನ್ನು ಕರ್ಕಾಟಕ ರಾಶಿಯಲ್ಲಿರುವಂತಹ ಸ್ಥಳೀಯರಿಗೆ ಪ್ರೇಮ ಸಂಬಂಧದಲ್ಲಿ ಇರುವಂತಹವರಾದ್ರೆ, ಪ್ರೀತಿಯ ಜೀವನದಲ್ಲಿರುವಂಥವ್ರಿಗೆ ನೋಡೋದಾದ್ರೆ ಗುರುಗ್ರಹವು 5ನೆಯ ಮನೆಯಲ್ಲಿ ಸಂಪೂರ್ಣ ಅಂಶವನ್ನ ಹೊಂದಿರೋದ್ರಿಂದಾಗಿ 11ನೆಯ ಮನೆಯಲ್ಲೇ ಕುಳಿತಿರೋದ್ರಿಂದಾಗಿ, ಗುರು 11ನೇ ಮನೆಯಲ್ಲಿ ಕುಳಿತಿದ್ದಾನೆ, 5ನೆಯ ಮನೆಯ ಮೇಲೆ ಅವನ ದೃಷ್ಟಿ ಹರಿಸೋದ್ರಿಂದಾಗಿ ಈ ತಿಂಗಳು ನಿಮಗೆ ಪ್ರೇಮ ಸಂಬಂಧದಲ್ಲಿ ಅನುಕೂಲಕರವಾಗಿರುವಂತಹ ಅಂಶಗಳನ್ನ ನೋಡ್ತಾ ಹೋಗ್ತೀರಿ. ಹೊಸ ಶಕ್ತಿಯ ಅರಿವು ನಿಮ್ಮ ಪ್ರೀತಿಯ ಜೀವನವನ್ನ ಮುಂದಕ್ಕೆ ಕೊಂಡೊಯ್ಯಲು ಸಹಾಯವನ್ನ ಮಾಡ್ತದೆ. ಹೊಸದಾದಂತಹ ಒಂದು ಶಕ್ತಿ ಅಥವಾ ಹೊಸದಾದಂತಹ ಒಂದು ಪ್ರೇರೇಪಣೆ ಅನ್ನುವಂತಹದ್ದು ನಿಮ್ಮ ಒಂದು ಜೀವನವನ್ನ, ಅಂದ್ರೆ ನಿಮ್ಮ ಒಂದು ಪ್ರೇಮ ಜೀವನವನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡುವಂತದ್ದಾಗ್ತದೆ. ಇನ್ನು ಜುಲೈ 7ರಂದು ಶುಕ್ರಗ್ರಹವು ನಿಮ್ಮ ಜನ್ಮಚಾಟದ ಪ್ರಕಾರವಾಗಿ ಮೊದಲನೇ ಮನೆಯಲ್ಲಿಯೇ ಸಾಕ್ತಾ ಇರೋದ್ರಿಂದಾಗಿ ಮತ್ತು ನಿಮ್ಮ ಜನ್ಮಕುಂಡಲಿಯಲ್ಲಿ 7ನೆಯ ಮನೆಯನ್ನ ನೋಡ್ತಾ ಇರೋದ್ರಿಂದಾಗಿ ವೈವಾಹಿಕ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ತನಗೆ ತಾನಾಗಿಯೇ ಮಾಯವಾಗ್ತವೆ. ಅಂದ್ರೆ ಯಾವಾಗ ಈ ಒಂದು ಶುಕ್ರಗ್ರಹವು ಈ ತನ್ನ ಸ್ಥಾನವನ್ನ ಬದಲಾಯಿಸ್ತಾರೆ, ಯಾವಾಗ ನಿಮ್ಮ ರಾಶಿಗೆ ಸ್ವಂತ ರಾಶಿಗೆ ಸಂಚರಿಸ್ತಾರೆ, ಆಗ ನಿಮ್ಮ ಜೀವನದಲ್ಲಿ ಇರುವಂತಹ ಹಲವಾರು ವೈಯಕ್ತಿಕ ಸಮಸ್ಯೆಗಳು, ವೈವಾಹಿಕ ಜೀವನದಲ್ಲಿರುವಂತಹ ಸಮಸ್ಯೆಗಳು, ಹಾಗೇನೆ ಈ ರೀತಿಯಾಗಿ ನಿಮ್ಗೆ ಜುಲೈ 7ರ ನಂತರದಲ್ಲಿ ಈ ಒಂದು 7ನೇ ಮನೆಯನ್ನ ನೋಡ್ತಾ ಇರೋದ್ರಿಂದಾಗಿ ಶುಕ್ರನು ನಿಮ್ಗೆ ಸಾಕಷ್ಟು ರೀತಿಯಾದಂತಹ ಅನುಕೂಲತೆಗಳು, ವೈವಾಹಿಕ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳೆಲ್ಲ ಮಾಯ ಆಗುತ್ತದೆ. ಆ ರೀತಿಯಾಗಿರುವಂತಹದ್ದು. ಇನ್ನು ಆರ್ಥಿಕ ಜೀವನದ ಪ್ರಕಾರವಾಗಿ ನೋಡೋದಾದ್ರೆ ಈ ತಿಂಗಳು ನಿಮ್ಗೆ ಆದಾಯ ಅನ್ನೋದು ಹೆಚ್ಚಾಗ್ತದೆ. ಜೊತೆಗೆ ನಿಮ್ಮ ಖರ್ಚುಗಳು ಅಪಾರವಾಗಿ ಹೆಚ್ಚಾಗುವಂತದ್ದಾಗಿರ್ತದೆ. ಹಾಗಾಗಿ ನೀವು ಸಿದ್ಧರಾಗಿರಿ. ಇನ್ನು ನಿಮ್ಗೆ ಆರೋಗ್ಯದ ಕುರಿತಾಗಿ ನೋಡುವಂಥದ್ದಾದ್ರೆ ಸರಾಸರಿಯಾಗಿರ್ತದೆ. ಶುಕ್ರ ಮತ್ತು ಬುಧರು 11ನೆಯ ಮನೆಯಲ್ಲಿರ್ತಾರೆ, ಒಟ್ಟಿಗೆ ಕುಳಿತಿರೋದ್ರಿಂದಾಗಿ ನಿಮಗೆ ತೊಂದರೆಗಳಾಗಬಹುದಾದಂತಹ ಸ್ಥಿತಿಗಳಿದೆ. ಆದ್ದರಿಂದ ಯಾವುದೇ ದೊಡ್ಡ ಸಮಸ್ಯೆಗಳು ಬರುವುದಿಲ್ಲ. ಸಾಕಷ್ಟು ಆರೋಗ್ಯದ ಬಗ್ಗೆ ಕಾಳಜಿನ ವಹಿಸಬೇಕಾಗತ್ತೆ ನೀವು. ಇನ್ನು ಪರಿಹಾರ, ನೀವು ನಿಯಮಿತವಾಗಿ ಬಜರಂಗ್ ಬಾನ್ ಅನ್ನುವಂತಹ ಬಜರಂಗ ಬಲಿಯ ಒಂದು ಸ್ತೋತ್ರ, ಪವರ್ಫುಲ್ ಆಗಿರುವಂತಹ ಮಂತ್ರವನ್ನು ನೀವು ಪಠಣೆ ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ನೋಡ್ತಾ ಹೋಗ್ತೀರಿ. ಈ ರೀತಿಯಾಗಿತ್ತು ಕರ್ಕಾಟಕ ರಾಶಿಯವರ ಒಂದು ಮಾಸ ಭವಿಷ್ಯ ಅನ್ನುವಂಥದ್ದು. ನಿಮ್ಮ ಜೀವನದಲ್ಲಿ ಅತಿ ಕಠಿಣವಾದಂತಹ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಅನ್ನೋದು ಸಿಗ್ತಾ ಇಲ್ಲ.
ಈ ವೈವಾಹಿಕ ಸಂಬಂಧದ ಸಮಸ್ಯೆಗಳಾಗಿರಬಹುದು, ಸತಿಪತಿಯ ಕಲಹ ಆಗಿರಬಹುದು, ಅಥವಾ ಮಕ್ಕಳ ವಿದ್ಯಾಭ್ಯಾಸದ ಕುರಿತಾಗಿ, ಮಕ್ಕಳ ಮುಂದಿನ ಭವಿಷ್ಯದ ಕುರಿತಾಗಿ, ಇನ್ಯಾವುದೇ ಒಂದು ಗುಪ್ತ ಸಮಸ್ಯೆಗಳು, ಹೇಳತಿರದಂತಹ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಅನ್ನೋದು ಬೇಕು ಅನ್ನೋದಾದ್ರೆ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರೂಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಶಾಶ್ವತ ಪರಿಹಾರ ಅನ್ನೋದು ನಿಮಗೆ ಸಿಗ್ತದೆ. ಈ ಮೂಲಕವಾಗಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.